ಶ್ರೀ ವೇಣುಗೋಪಾಲ ಸ್ವಾಮಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ನೂತನ ದೇವಾಲಯಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಕೆಜಿಎಫ್ ತಾಲೂಕಿನ ಬಡಮಾಕನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ನೂತನ ದೇವಸ್ಥಾನ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ನೂತನ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮವು 6/6/2025ನೇ ಶುಕ್ರವಾರದಿಂದ 8/6/2025ನೇ ಭಾನುವಾರದವರೆಗೆ ಶಿಲಾಬಿಂಬ ಪ್ರತಿಷ್ಠಾಪನೆ ಹಾಗೂ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಎರಡು ದೇವಸ್ಥಾನಗಳಿಗೆ ಮಹಾದಾನಿಗಳಾದ ಎಸ್ಆರ್ಎಂ ಗ್ರೂಪ್ನ ಮಾಲೀಕರಾದ ಎಂ ಶ್ರೀನಿವಾಸ್, ಬಿಎಂ ರಘುಪತಿ ಹಾಗೂ ಎಂ ಮಂಜುನಾಥ್ ರವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ನೆರವೇರಲಿದ್ದು, ಈ ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಬಡಮಾಕನಹಳ್ಳಿ ಗ್ರಾಮದ ಹಿರಿಯರು ಆಹ್ವಾನ ನೀಡಿದ್ದಾರೆ.
ಬಡಮಾಕನಹಳ್ಳಿ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ಮತ್ತು ಯಲ್ಲಮ್ಮ ದೇವಿ ದೇವಸ್ಥಾನಗಳ ಪ್ರತಿಷ್ಠಾಪನೆ ದಿನಾಂಕನ ಜೂನ್ 6, 7 ಮತ್ತು 8ನೇ ತಾರೀಕು ನಿಗದಿಪಡಿಸಿರುತ್ತಾರೆ. ಇದಕ್ಕಾಗಿ ಗ್ರಾಮಸ್ಥರು, ಕೆಜಿಎಫ್ ತಾಲೂಕಿನ ಜನಸ್ತೋಮ, ಕೋಲಾರ ಜಿಲ್ಲೆಯ ಜನಸ್ತೋಮ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ, ಈ ದಿವಸ ಬಡಮಾಕನಹಳ್ಳಿ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮತ್ತೆ ಯಲ್ಲಮ್ಮ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಈ ಒಂದು ದೇವಾಲಯದ ಕಾರ್ಯವು ಸುಮಾರು 20-25 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರೋ ಕಾರಣ, ಮೂಲತಃವಾಗಿ ಇದೇ ಬಡಮಾಕನಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತಹ ಈಗ ಎಸ್ಆರ್ಎಂ ಗ್ರೂಪ್, ಹಿಂದೆ ಶ್ರೀಮತಿ ಸರೋಜಮ್ಮ ಮತ್ತು ಮುನಿಯಪ್ಪನವರ ಮಕ್ಕಳಾದ ಶ್ರೀ ಎಂ ಶ್ರೀನಿವಾಸ್ರವರು, ರಘುಪತಿರವರು, ಮಂಜುನಾಥ್ರವರು ಒಂದು ಗಟ್ಟಿ ನಿರ್ಧಾರವನ್ನು ಮಾಡಿ, ಅದನ್ನು ಗಟ್ಟಿ ನಿರ್ಧಾರ ಅಂತ ಹೇಳೋದಕ್ಕಿಂತ ದೈವ ಕೃಪೆ ಎಂದು ಭಾವಿಸ್ತೀನಿ. ಈ ಒಂದು ದೈವ ಕೃಪೆಯಿಂದ ಆ ಒಂದು ಕುಟುಂಬವು ಬಡಮಾಕನಹಳ್ಳಿ ಗ್ರಾಮದಲ್ಲಿ ಪ್ರತಿಯೊಬ್ಬರನ್ನು ಸೇರಿಸಿ ಈ ಒಂದು ದೇವಸ್ಥಾನಗಳ ಜೀರ್ಣೋದ್ಧಾರ ಮತ್ತೆ ದೇವಸ್ಥಾನ ನಿರ್ಮಾಣದ ಒಂದು ಜವಾಬ್ದಾರಿಯನ್ನು ಹೊತ್ಕೊಳ್ತಾರೆ. ಆ ಹೊತ್ಕೊಂಡಂತ ಸಮಯದಲ್ಲಿ ಇಡೀ ಬಡಮಾಕನಹಳ್ಳಿ ಗ್ರಾಮಸ್ಥರೆಲ್ಲರೂ ಸಹಕಾರ ನೀಡಿದ್ದ ಪ್ರಯುಕ್ತ ಇಂದು ನಮ್ಮ ಗ್ರಾಮದಲ್ಲಿ ಈ ಒಂದು ನಿಮ್ಮ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣದಲ್ಲಿ ಈಗ ಕಾಣಿಸ್ತಾ ಇರುವಂತೆ ಒಂದು ಆನಂದ ಬಾಷ್ಪಗಳೇ ಕಾಣಿಸುವಂತ ಮಟ್ಟದಲ್ಲಿ ಇವತ್ತು ಈ ಒಂದು ದೇವಾಲಯ ನಿರ್ಮಾಣವಾಗಬೇಕಂದ್ರೆ ಕಾರಣಕರ್ತರು SM group, SRM group. SRM ಗ್ರೂಪ್ಗಿಂತ ದೈವ ಕೃಪೆ ಅವರ ಮೇಲೆ ಇದೆ ಅಂತ ಹೇಳ್ತಾ, ಇದಕ್ಕಾಗಿ ಪ್ರತಿಯೊಬ್ಬರು ಈ ಬಡಮಾಕನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಿನವರು, ಹಿರಿಯರು, ಕಿರಿಯರು ಎಲ್ಲ ಸಹಕಾರ ಕೊಟ್ಟಿರುವುದರಿಂದ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಸುಗಮವಾಗಿ ನಡೆದಿದೆ. ಈ ಒಂದು ಕಾರ್ಯವನ್ನು ಆ ದಿನಾಂಕ 6-6-2025ರಿಂದ 8-6-2025 ಭಾನುವಾರದವರೆಗೂ ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಆದರದ ಸ್ವಾಗತವನ್ನ ಕೋರಲು ಇಚ್ಛೆ ಪಡ್ತೀನಿ. ಎರಡನೆಯದಾಗಿ, ಈ ಒಂದು ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿರುವಂತ ಒಂದು ಪ್ರಕಟಣೆ ರಸೀದಿಯಲ್ಲಿ ಎಲ್ಲವೂ ಇರುತ್ತೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಈ ಒಂದು ಕಾರ್ಯವನ್ನ ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಕೊಂಡಿರುವಂತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಹಾಗೂ ರೇಣುಕಾ ಯಲ್ಲಮ್ಮ ದೇವಾಲಯ ಈಗ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದ್ದು, ಈಗ ನಾವು 6, 7, 8ನೇ ತಾರೀಕು ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕುಲಕೋಟಿ ಭಕ್ತಾದಿಗಳು ಆಗಮಿಸಿ ಈ ದೇವಸ್ಥಾನದ ಯಶಸ್ಸಿಗೆ ಮತ್ತು ನಮಗೆ ಬೆಂಬಲ ನೀಡಿದ ಎಲ್ಲರಿಗೂ ವಂದಿಸುತ್ತಾ, ಎಲ್ಲರೂ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮನವಿ. ನಮ್ಮೂರಿನ ಪ್ರತಿಯೊಬ್ಬರೂ ಈ ದೇವಾಲಯಗಳಿಗೆ ಸಹಕಾರ ನೀಡಿ ಪ್ರತಿನಿತ್ಯ ಬಂದು ಕೆಲಸ ಮಾಡಿದವರಿಗೆ ಎಲ್ಲರಿಗೂ ನಮ್ಮ ವಂದನೆಗಳನ್ನು ತಿಳಿಸ್ತಾ, ಭಗವಂತನು ಈ ದೇವಾಲಯ ನಿರ್ಮಾಣ ಮಾಡೋಕ್ಕೆ ನಮಗೆ ಶಕ್ತಿ ಕೊಟ್ಟಿರೋದ್ರಿಂದ ನಮಗೂ ತೃಪ್ತಿ ಇದೆ. ಎಲ್ಲರ ಸಹಕಾರದೊಂದಿಗೆ ಈ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದೇವೆ. ದಯವಿಟ್ಟು ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತ ಕುಲಕೋಟಿ ಜನ ಬಂದು 6, 7, 8, 8 ಭಾನುವಾರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರುತ್ತೆ. ಆ ದಿನ ಎಲ್ಲರೂ ಬಂದು ತಪ್ಪದೆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮನವಿ. ಹಾಗೂ ನಮ್ಮ ಬಡಮಾಕನಹಳ್ಳಿ ಗ್ರಾಮಸ್ಥರು, ನಮ್ಮ ಹುಟ್ಟೂರು ಎಲ್ಲ ಜನಗಳಿಗೂ ಈ ವಿಷಯದಲ್ಲಿ ಎಲ್ರಿಗೂ ವಂದನೆಗಳನ್ನು ತಿಳಿಸ್ತೀನಿ, ಮತ್ತೆ ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೂ ಬರುವಂತ ಭಕ್ತಾದಿಗಳು ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು. ಸರ್ವರಿಗೂ ಸ್ವಾಗತ ಇದೆ. ಎಲ್ಲರೂ ಬಂದು ದೇವಾಲಯ ಪುಣ್ಯ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ನಾವು ಸುಮಾರು ವರ್ಷಗಳಿಂದ ಈ ಊರಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ರೇಣುಕಾ ದೇವಸ್ಥಾನ ಸುಮಾರು ವರ್ಷದಿಂದ ಕೆಸಬಾಕಿ ಈ ದೇವಸ್ಥಾನ ಕಟ್ಟಕ್ಕಾಗಿಲ್ಲ. ಅದಕ್ಕೆ ಎಲ್ಲ ಒಮ್ಮತದಿಂದ ನಮ್ಮ ಬಡಮಾಕನಹಳ್ಳಿ ಹಿರಿಯರು, ಮುಖಂಡರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು 6, 7, 8 3 ದಿವಸ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಳ್ಳಿ ಹಳ್ಳಿಗೂ ಬಂದು ನಮಗೆ ಸಹಾಯ ಮಾಡಿದಂತ ಎಲ್ಲಾ ಭಕ್ತಾದಿಗಳು ಅವ್ರು 1 ರೂಪಾಯಿ ಕೊಟ್ಟಿರ್ಬೋದು, 1 ಲಕ್ಷ ಅಂತ ನಾವು ಸ್ವೀಕರಿಸಿ ನಮ್ಮ ಈ ದೇವಸ್ಥಾನಗಳಿಗೆ ದಾನ ಮಾಡಿದಂತ ಎಲ್ಲಾ ಭಕ್ತಾದಿಗಳು ತಿಳಿಸುವುದು ಇಷ್ಟೇ. ಎಲ್ಲ 6, 7, 8 3 ದಿವಸ ಇಲ್ಲಿ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಪಾಲ್ಗೊಂಡು ಇಲ್ಲಿ ಈ ಪಾತ್ರ, ಈ ದೇವಿ ಪಾತ್ರ ಮತ್ತು ವೇಣುಗೋಪಾಲ ಸ್ವಾಮಿ ದೇವರ ಪಾತ್ರದಲ್ಲಿ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಇದೇ ಗ್ರಾಮದ ಶ್ರೀನಿವಾಸ್ ಮತ್ತು ಮುನಿರತ್ನ ಎಂಬುವರು ಈ ಅಪಾರವಾದ ಕೊಡುಗೆಯನ್ನು ಕೊಟ್ಟು ಇಲ್ಲಿ ನಾವು ನೆಲೆಸೆ ನೆಲೆಸಿ ದೇವಸ್ಥಾನಗಳನ್ನಂತ ಎರಡು ದೇವಸ್ಥಾನಗಳು ಬಂದು ಮುಂದೆ ನಿಂತ್ಕೊಂಡು ನಮಗೆ ಬೇಕಾದಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟು ನಮಗೆ ವಿಶೇಷ ವಂದನೆಗಳನ್ನು ಹೇಳುತ್ತಾ ಹೃದಯಪೂರ್ವಕ ನಾನು ವಂದನೆಗಳನ್ನು ಹೇಳ್ತಾ ಈ ಭಾಷಣ.
ಅಂತ ಊರು ನಮ್ಮೂರಿಗೆ ಒಂದು ಸಣ್ಣ ಕಿರುಕಾಣಿಕೆ ಹಾಗೂ ನಮ್ಮ ಭಗವಂತನ ಪ್ರೇರಣೆ, ದೈವ ಕೃಪೆಯಿಂದ ಈ ಕಾರ್ಯಕ್ರಮ ಆಗಿದೆ. ಎಲ್ಲದಕ್ಕೂ ಮುಖ್ಯವಾಗಿ ಭಗವಂತನೇ, ನಮ್ಮದೇನಿರಲ್ಲ. ಭಗವಂತನ ಕೃಪೆ ಇದ್ರೆ ಮಾತ್ರ ಏನು ಮಾಡಕ್ಕಾಗ ಸಾಧ್ಯ. ಅದರಿಂದ ಭಗವಂತನ ಪ್ರೇರಣೆಯಿಂದ ನಾವು ಹುಟ್ಟು ಬೆಳೆದಂತ ಈ ಊರಿಗೆ ನಾವು ಬೆಂಗಳೂರಲ್ಲಿ ಹೋಗಿ ಈಗ ನಾವು ಬಿಸ್ನೆಸ್ ಮಾಡ್ತಾ ಇದ್ರು, ನಮ್ಮೂರಿಗೆ ಏನಾನ ಒಂದು ಸಣ್ಣದಾಗಿ ಮಾಡ್ಬೇಕಂತ ಇತ್ತು. ಅದು ಭಗವಂತನ ಕೃಪೆಯಿಂದ ಈಗ ಸಾಧ್ಯವಾಗಿದೆ. ಹಾಗೂ ನಮ್ಮೂರಿನ ಎಲ್ಲಾ ಜನಗಳ ಸಹಾಯದಿಂದ, ಸಹಕಾರದಿಂದ ಈ ಕಾರ್ಯವನ್ನು ಮಾಡಿದ್ದೀವಿ.
ಜನರ ಮತ್ತು ಸುತ್ತಮುತ್ತಲಿನ ಊರಿನ ಜನರ ಮತ್ತೆ ದೈವ ಕೃಪೆ, ಅಂದ್ರೆ ದೇವರ ಆಸೆ ಇತ್ತು, ದೇವರು ಕೈಯಲ್ಲಿ ಕೆಲಸ ಮಾಡಿಸ್ಕೋಬೇಕು ಅಂತ ಇತ್ತು. ಆ ಕಾರಣದಿಂದ ಇಲ್ಲಿ ನಾನು ನಿಮಿತ್ತ ಅಷ್ಟೇ. ಎಲ್ಲರೂ ಅನ್ಕೋಬಹುದು ಇವ್ರನಿಂದ ಆಗಿದೆ ಅಂತ, ಅದು ನಾನು ನಿಮಿತ್ತ ಅಂತ ನಾನು ಅನ್ಕೋತೀನಿ. ಕಾರಣ ಇಷ್ಟೇ, ಏನೇ ಒಂದು ದೇವರ ಕಾರ್ಯ ನಡಿಬೇಕಾದ್ರೆ ಅದು ದೈವ ಕೃಪೆ ಇರಬೇಕು. ಆ ದೈವ ಕೃಪೆಯಿಂದ ಆಗಿದೆ ಅಷ್ಟೇ. ಅದರಲ್ಲಿ ಊರಿನ ಜನರು, ಬಹಳಷ್ಟು ಜನರು ಈ ದೇವಸ್ಥಾನ ಕಾರ್ಯದಲ್ಲಿ ಬಹಳ ಶ್ರಮಿಸಿದ್ದಾರೆ, ಬಹಳ ನಮಗೆ ಬೆನ್ನಿಂದೆ ನಿಂತು ನಮಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಒಂದು ದೇವಸ್ಥಾನ ಇವತ್ತು ರೂಪುಗೊಂಡಿದೆ. ಮತ್ತೆ ಈ ದೇವಸ್ಥಾನ ಬಹಳ ಹಳೆಯ ದೇವಸ್ಥಾನ. ಇಲ್ಲಿ ಈ ದೈವ, ನಾವು ಏನ್ ನಿಂತಿದ್ದೀವಿ ಈ ಜಾಗದಲ್ಲಿ ಬಹಳ ಪ್ರಾಮುಖ್ಯತೆ ಮತ್ತೆ ದೈವ ಕೃಪೆ ಮತ್ತೆ ದೇವರ ಬಲ ಇದೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಏಕೆಂದ್ರೆ ನಾವು ಕೂಡ ಈ ದೇವಸ್ಥಾನ ಮಾಡುವಾಗ ನಾವು ಈ ದೇವಸ್ಥಾನ ಈ ರೀತಿ ಬರುತ್ತೆ, ಇಷ್ಟೆಲ್ಲ ಈ ರೀತಿಯಲ್ಲಿ ಆಗುತ್ತೆ ಅನ್ನೋದು ಕೂಡ ನಾವು ಕೂಡ ಯೋಚನೆ ಮಾಡಿರ್ಲಿಲ್ಲ. ಇದು ದೇವ ಕೃಪೆ ಇರೋದ್ರಿಂದ ನಾವೇನು ಅನ್ಕೊಂಡಿಲ್ಲ, ಅಂದ್ರೆ ಈ ತರ ಮಾಡೋಕೆ ಆಗಲ್ಲ ಅಂತ ಅನ್ಕೊಂಡಿದ್ದು ಅದು ಆಗ್ತಾ ಇದೆ. ಅಂದ್ರೆ ಈ ದೈವ ಕೃಪೆ ಅನ್ನೋದು ನಮ್ಮನ್ನ ಅವರ ಏನು ಇಚ್ಛೆ ಇದೆ, ದೇವರ ಇಚ್ಛೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ. ಈ ದೈವ ಕೃಪೆಗೆ ಎಲ್ಲ ಸುತ್ತಮುತ್ತಲಿನ ಜನರೇ ಅಲ್ಲ, ಸುತ್ತಮುತ್ತಲ ಊರಿನವರೆಲ್ಲ, ಕರ್ನಾಟಕದ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ ಕೆಲವರೆಲ್ಲ. ಸೊ ಎಲ್ಲರೂ ಬಂದು ಈ ದೈವ ಕಾರ್ಯದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸ್ತೀನಿ. ಇಲ್ಲಿ ಬಂದು ಅವರು ಭಕ್ತಿಯಿಂದ ಬೇಡ್ಕೊಂಡಿದ್ದು ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದು ನನಗೆ ಪೂರ್ತಿಯಾಗಿ ನಂಬಿಕೆ ಇದೆ. ಜನರು ಬಂದು ಅವರ ಆಸೆಗಳನ್ನ ಭಕ್ತಿಯಿಂದ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನೆರವೇರುತ್ತೆ. ಆದ್ದರಿಂದ ಭಾನುವಾರ ಏನು ಕಾರ್ಯಕ್ರಮ ಇದೆ ಇಲ್ಲಿ, ಪ್ರತಿಷ್ಠಾಪನಾ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಪ್ರತಿ ಎಲ್ಲಾ ಕರ್ನಾಟಕದ ಎಲ್ಲಾ ಸಮಸ್ತ ಜನರು ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಇಲ್ಲಿ ದೇವರ ಕೃಪೆಗೆ ಪಾತ್ರರಾಗಿ ಅವರ ಇಷ್ಟ ಶಕ್ತಿಗಳನ್ನ ಏನು ಇದೆ ಅದನ್ನ ಈಡೇರಿಸ್ಕೋಬೇಕೆಂದು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
6, 7 ಮತ್ತು 8ನೇ ತಾರೀಕು ಶ್ರೀ ಸತ್ಯಭಾಮ ಶ್ರೀ ವೇಣುಗೋಪಾಲ ಸ್ವಾಮಿ ನೂತನ ದೇವಾಲಯ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯ ಪ್ರತಿಷ್ಠಾಪನೆಯನ್ನು 6 ಮತ್ತು 7 ಮತ್ತು 8ನೇ ತಾರೀಕನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಹಿರಿಯರು ಹಾಗೂ ಎಲ್ಲರಿಗೂ ನಾವು ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿ ಈ ಊರಿನ ಸುತ್ತಮುತ್ತ ಗ್ರಾಮಸ್ಥರು ಈ ಒಂದು ದೇವಾಲಯಕ್ಕೆ ಹಾಗೂ ವಿಶೇಷವಾದ ಕೊಡುಗೆಗಳನ್ನು ನೀಡ್ತಾರೆ. ಅವರು ದಾನಿಗಳು ಮತ್ತು ಮಹಾದಾನಿಗಳು ಅಂತ ನಾವು ಕರಿತೀವಿ. ಸುಮಾರು ವರ್ಷಗಳಿಂದ ಈ ಒಂದು ದೇವಾಲಯನ ನಾವು ಅಭಿವೃದ್ಧಿ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ಕಾರಣಾಂತರಗಳಿಂದ ಆಗಿಲ್ಲ. ಅದೇ ರೀತಿ ನಮ್ಮೂರಿನ ಗ್ರಾಮಸ್ಥರು ಆದಂತ ಶ್ರೀನಿವಾಸ ಅಣ್ಣನವರು ಮತ್ತು ರಘುಪತಿ ಅಣ್ಣನವರು ಮತ್ತೆ ಮಂಜಣ್ಣನವರು, ಇವರ ಒಂದು ಮುಂದಾಳತ್ವದಲ್ಲಿ ನಾವು ಬಂದು ಮಾಡ್ತೀವಿ, ನಾವು ದೇವಸ್ಥಾನ ಕಟ್ತೀವಿ, ಏನು ಒಳ್ಳೆ ಡೆವಲಪ್ಮೆಂಟ್ ಮಾಡೋಣ, ಎಲ್ಲ ಒಂದು ಸುಮಾರು ವರ್ಷಗಳಿಂದ ದೇವಸ್ಥಾನ ಹಿಂಗೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಕೊಡುಗೆ, ಅಪಾರವಾದ ಕೊಡುಗೆ ಇದೆ ಈ ಒಂದು ದೇವಾಲಯಗಳು. ಅವ್ರಿಗೆ ದೇವರು ಇನ್ನೂ ಒಳ್ಳೇದು ಮಾಡ್ಲಿ, ಒಳ್ಳೆ ಆರೋಗ್ಯ ಆಯುಷ್ಯವನ್ನು ಕೊಡ್ಲಿ ಅಂತೇಳಿ, ಹಾಗೂ ಇದೇ ಸುತ್ತಮುತ್ತ bethamangala ಹೋಬಳಿ KGF ತಾಲೂಕಿನಲ್ಲಿ ಬಡಮಾಕನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ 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 ಅಭಿವೃದ್ಧಿ ಕಾರ್ಯಗಳನ್ನ ದೇವಾಲಯದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ನಮ್ಮ ಮುಖಂಡರಾದಂಥ ಬೇಟೆಯಾಗೋದು ಹಾಗೂ ವೆಂಕಟಪತಿ ನಾರಾಯಣ ಸ್ವಾಮಿ ಅವರು ಇವರೆಲ್ಲ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ ದೇವಾಲಯಕ್ಕೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಇಲ್ಲಿ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ 7, 8 ಮತ್ತು 9ನೇ ತಾರೀಕು ನಿರಂತರವಾಗಿ ಅನ್ನದಾನ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಎಲ್ಲರೂ ಈ ಒಂದು ದೇವಾಲಯಕ್ಕೆ ಆಗಮಿಸಿ ದೇವರ ಒಂದು ಕೃಪೆಗೆ ಪಾತ್ರ ಆಗಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಹರಿ ಓಂ. ಓಂ ಕೃಷ್ಣಾಯ ನಮಃ.
ಸಮಸ್ತ ಕರ್ನಾಟಕ ಜನಕ್ಕೆ ನಮ್ಮಲ್ಲಿ ವಿನಂತಿ ಏನಂದ್ರೆ, ನಮ್ಮ SRM group ಮತ್ತು ನಮ್ಮ ಬಡಮಾಕನಹಳ್ಳಿ ಗ್ರಾಮಸ್ಥರು ಏನವರು ಆರೈಕೆಯಿಂದ ಈ ಜೀರ್ಣೋದ್ಧಾರವಾಗಿದೆ ಈ ದೇವಸ್ಥಾನದಲ್ಲಿ. ಆ ದೇವಸ್ಥಾನಕ್ಕೆ ನಾವೆಲ್ಲ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಆ ದೇವರ ಕೃಪೆಗೆ ಪಾತ್ರರಾಗಿ ಆ ದೇವರ ಕೃಪಾ ಕಟಾಕ್ಷನ ಬೇಕಾಗಿ ನಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀವಿ. ಇದೇ ಜೂನ್ 6, 7 ಮತ್ತು 8 ನಡೆಯುವಂತಹ ಈ ಜೀರ್ಣೋದ್ಧಾರ ಕೆಲಸಕ್ಕಾಗಿ ದಯವಿಟ್ಟು ಎಲ್ಲರೂ ಬಂದು ಸಹಕಾರ ಮಾಡಿ ಆ ಕೃಪಾ ಕಟಾಕ್ಷ ದೇವರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಹರಿ
ವೆಂಕಟೇಶ್ ರವರು ಮತ್ತೆ ನನ್ನ ಸಹೋದರ ರಾಜು ಅವರು ಈ ಒಂದು ದೇವಸ್ಥಾನದ ಬಗ್ಗೆ ಕೂಲಂಕುಷವಾಗಿ ಈ ಬಡಮಾಕನಹಳ್ಳಿ ಗ್ರಾಮದಲ್ಲಿ ಸುಮಾರು 20 ವರ್ಷದಿಂದ ಈ ಒಂದು ಎರಡು ದೇವಸ್ಥಾನ, ಈ ಒಂದು ಎರಡು ದೇವಸ್ಥಾನ ರುಕ್ಮಿಣಿ ಸತ್ಯಭಾಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮತ್ತೆ ಯಲ್ಲಮ್ಮ ದೇವಸ್ಥಾನ ನೆನೆಗುದಿಗೆ ಬಿದ್ದಿತ್ತು. ಹಿಂದೆ ಅದರಲ್ಲಿ ಕಟ್ಟಡ ಇಟ್ಕೊಂಡಿದ್ರು. ಕಾಲಕ್ರಮೇಣವಾಗಿ ನಂತರ ನಾವು ಇನ್ನೂ ಚೆನ್ನಾಗಿ ಕಟ್ಟೋಣ ಅಂತೇಳಿ ನಾವು ಅದನ್ನು ಕೆಡವಿದ್ದು ನಿಜಾನೇ. ದೇವರ ಅನುಗ್ರಹ ನಮ್ಮ ಮೇಲೆ ಬೀಳಲಿಲ್ಲ. ಈ ಒಂದು ಸಮಯದಲ್ಲಿ ಇದೇ ಬಡಮಾಕನಹಳ್ಳಿ ಗ್ರಾಮದಲ್ಲಿ ಜನಿಸಿದಂತ ಶ್ರೀಮತಿ ಸರೋಜಮ್ಮ ಮುನಿಯಪ್ಪನ ಮಕ್ಕಳು ಶ್ರೀ ಶ್ರೀನಿವಾಸರವರು, ರಘುಪತಿ ಮತ್ತು ಮಂಜುನಾಥ್ರವರು ಅಣ್ಣ ತಮ್ಮಂದ್ರು, ನನ್ನ ಸಹ ಸೋದರರು. ಇವರಿಗೆ ದೈವಾನುಗ್ರಹ ಒಂದು ಪ್ರೇರಣೆ ಮೇಲೆ ಬಡಮಾಕನಹಳ್ಳಿಯ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಅವರು ನಿರ್ಧಾರವನ್ನು ತಗೊಂಡು ಇಡೀ ಗ್ರಾಮಸ್ಥರನ್ನೆಲ್ಲ ಸೇರಿ ಒಂದು ಊರಿನಲ್ಲಿ ಒಂದು ದೇವತಾ ಕಾರ್ಯವನ್ನು ಮಾಡೋಣ, ಒಂದು ದೇವಸ್ಥಾನವನ್ನು ನಿಲ್ಲಿಸೋಣ ಎಂಬ ಮನೋಭಾವನೆಯನ್ನು ಅವರು ನಮ್ಮ ಹತ್ರ ಹೇಳಿದಾಗ ಸರ್ವರು ಸರ ಅವರಿಗೆ ಅಭಿಮತವನ್ನ ನಾವು ನೀಡಿದ್ವಿ. ಈ ಒಂದು ಏಳು ಬೀಳುಗಳ ನಂತರ ಎಲ್ಲರೂ ಸಹಕಾರದೊಂದಿಗೆ ಇವತ್ತಿನ ದಿವಸ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇರಬಹುದು, ಯಲ್ಲಮ್ಮ ದೇವಸ್ಥಾನ ಇರಬಹುದು, ಈ ಒಂದು ದೇವಿಯ ಪ್ರತಿಷ್ಠಾಪನಾ ದಿನಾಂಕವನ್ನ ಎಲ್ಲಾ ಮುಖಂಡರು ಮತ್ತೆ ದಾನಿಗಳು ಪ್ರತಿಯೊಬ್ಬರು ಸೇರಿ ಈ ಒಂದು ಒಳ್ಳೆಯ ದಿನ ಜೂನ್ 6, 7 ಮತ್ತೆ 8ನೇ ತಾರೀಕನ್ನ ನಿಗದಿಪಡಿಸಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ನಾವು ದೇವಸ್ಥಾನದ ಬಗ್ಗೆ ಮಾತಾಡೋದು ಅದರಲ್ಲಿ ಯಾವುದೇ ಒಂದು ಇದಿಲ್ಲ. ನಾವು ಹೇಳೋದಿಷ್ಟೇ, KGF ತಾಲೂಕಿನ ಜನ, ಕೋಲಾರ ಜಿಲ್ಲೆಯ ಜನ, ಬಡಮಾಕನಹಳ್ಳಿ ಗ್ರಾಮಸ್ಥರು ಒಂದು ಭಕ್ತಿಯಿಂದ, ಒಂದು ಮನೋಇಚ್ಛೆಯಿಂದ ಭಕ್ತಿಯಿಂದ ಆರಾಧನೆಯನ್ನು ಮಾಡಿಕೊಂಡು, ಅಂದ್ರೆ ನಮ್ಮ ರಾಜು ಅವರು ಹೇಳಿದ ರೀತಿಯಲ್ಲಿ 6, 7 ಮತ್ತು 8ನೇ ತಾರೀಕು ಉಚಿತ ಅನ್ನದಾಸೋಹ ಇರುತ್ತದೆ.
ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಯಲ್ಲಮ್ಮ ದೇವಿ ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನ ಎಲ್ಲರೂ ಸಹ ಒಮ್ಮತವಾಗಿ ಯಾವುದೇ ಒಂದು ಅಡೆತಡೆಗಳು ಇಲ್ಲದಂತೆ ನಮ್ಮ ತಾಯಿ, ನಮ್ಮ ಊರು, ನಮ್ಮ ಗ್ರಾಮ ಅನ್ನೋ ರೀತಿಯಲ್ಲಿ ಎಲ್ಲರೂ ಒಳ್ಳೆಯದಕ್ಕೆ ಸಹಕರಿಸಬೇಕಂತ ಹೇಳ್ತಾ ನನ್ನ ಮೂರು ಮಾತನ್ನು ಮುಗಿಸ್ತಾ ಇದ್ದೀನಿ.